ಅಂದಲ್ಲಿ ಬಂದಿರೋದು ಯಾರು ನೀವು ಕಾಂಟ್ರಾಕ್ಟ್ದಾರ ಅನ್ನೋದಕ್ಕೆ ಬೋರ್ಡ್ ಎಲ್ಲ.
ಅಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಇದ್ದಾರೆ, ಅವ್ರು ಕೇಳಿ.
ಏ, ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲ ಕಣ, ಕಾಂಟ್ರಾಕ್ಟ್ದಾರ ನಾನು ಒಂದಲ್ಲ. ಎಲ್ಲ ಬೋರ್ಡು ಪಬ್ಲಿಕ್ಕಲ್ಲಿ ಯಾವ ಬೇಕಾ ಒಂದು ಕಿತ್ತಾಕ್ಬಿಡ್ಬೋದು, ಹಾಕ್ಬಿಡ್ಬೋದಾ?
ಅಲ್ಲಿ ಇಟ್ಟಿದೀವಲ್ಲ ಬೋರ್ಡು.
ಏನು ಅದೇನು ಬೋರ್ಡ್ ಅದು?
ಪಬ್ಲಿಕಲ್ಲಿ ನಾವು ಇದ್ರ ಮಾಡ್ತಾ ಇರೋದು, ರೋಡ್ ಕುಸೆ ಬಿದ್ದಿರೋದಕ್ಕೆ ಮಾಡ್ತಾ ಇರೋದು ಬಿಡಿ.
ಪಬ್ಲಿಕ್ಗೆ ನೀನು ಯಾವ ಅನುದಾನದಲ್ಲಿ ಕೆಲಸ ಐತೈತೆ ಅದನ್ನ ತೋರಿಸು.
ಅಲ್ಲೇ ಅಲ್ಲೇ ಬೋರ್ಡ್ ಐತಲ್ವ ಅಲ್ಲಿ.
ಅದ್ರಲ್ಲಿ ಏನೈತೆ? ಅದ್ರಲ್ಲಿ ಏನೈತೆ?
ರೋಡ್ ಕುಸೆ ಬಿದ್ದಿರೋದು ಮಾಡ್ತಾ ಇರೋದು ನಾವು.
ಯಾರು ಕಾಂಟ್ರಾಕ್ಟ್ದಾರ ಅದೆಲ್ಲ ಬೋರ್ಡು.
ಮಣ್ಣು ಹಾಕ್ಬಿಟ್ಟು ಮಳೆ ಬಂದು
ಅದನ್ನ ಹಾಕ್ಬಿಟ್ಟು ಕೆಲಸ ಮಾಡು. ಸುಮ್ಮನೆ ಯಾವನೋ ಬಂದು ಕೆರ್ದ ಹಾಕ್ದ ಹೋದ ಅಲ್ಲ.
ನಾನು ಕೆಲಸ ಮಾಡ್ತಿಲ್ಲ. ಮಳೆ ಬಂದ್ರೆ ಕುಸೆ ಬಿದ್ದಿರೋದು ಮಣ್ಣು ಹಾಕ್ಬಿಟ್ಟು ಲೆವೆಲ್ ಮಾಡ್ತಿರೋದು. ನೀವು ವಿಡಿಯೋ ಮಾಡ್ಕೊಬಿಟ್ಟು ನಾವೇನ್ ಮಾಡೋಕ್ಕಾಗುತ್ತೆ?
ಏ, ನೀನ್ ಅಂದಲ್ಲ.
ನೀನು ಎಲ್ಲವನ್ನೂ ಮಾಡ್ತೀಯ, 50 ಮಾಡ್ತೀಯ, ಪ್ರತಿಯೊಂದಕ್ಕೂ ಮಾಡ್ತೀಯ, ನಾವೇನ್ ಮಾಡೋಣ?
ಹ್ಞೂ, ಈಗ ನಿನ್ಗೆ ಹೇಳ್ದಲ್ಲ, ನಿನ್ಗೆ ಹೇಳ್ದಲ್ಲ, ಲೇ ಕಾಂಟ್ರಾಕ್ಟ್ದಾರ ಆದ್ರೆ ನೀನ್ ಬೋರ್ಡ್ ಹಾಕು,
ನೀನು ವಿಡಿಯೋ ಮಾಡ್ಕೊಂಡು ನಾನು ಏನನ್ನ ಮಾಡ್ಲಿ? ಮಾಡ್ಕ ನೀನು. ಮತ್ತೆ ಏನ್ ಮಾಡ್ತೀಯ ನೀನು? ಕಾಂಟ್ರಾಕ್ಟ್ ನಾನೇ ಮಾಡ್ತೀನಿ. ನಾನು ಕುಸೆ ಬಿದ್ದಿರೋದಕ್ಕೆ ಮಳೆ ಹುಯ್ದು ಕುಸೆ ಬಿದ್ದಿರೋದಕ್ಕೆ ಲೆವೆಲ್ ಮಾಡ್ತಿರೋದು.
ಬೋರ್ಡ್ ಹಾಕು. ಯಾವ ನೀನು ಅನ್ನೋದು ಬೋರ್ಡ್ ಹಾಕು.
ನೀನು ಎಲ್ಲಾನು ವಿಡಿಯೋ ಮಾಡ್ತೀಯ, ಪ್ರತಿಯೊಂದು ಮಾಡ್ತೀಯ, ಮಾಡು.
ನೀನು ಯಾರು ಅನ್ನೋದು ನಮ್ಗೆ ಗೊತ್ತಾಗ್ಬೇಕು ತಾನೆ. ನೀನ್ ಬೋರ್ಡ್ ಹಾಕು.
ಯಾರು ಅಣ್ಣ?
ಯಾವ ಕಾಮಗಾರಿ, ಯಾವ ಕಾಮಗಾರಿ ಎಷ್ಟು ಅನುದಾನದಲ್ಲಿ ನಡೀತೈತೆ, ಎಷ್ಟು ಅನುದಾನದಲ್ಲಿ ನಡೀತೈತೆ?
ನಾವು ಕೆಲಸ ಮಾಡ್ತಾ ಇದ್ದು, ಆಯ್ತಾ? ಆಯ್ತಾ? ಮಣ್ಣು ಮಳೆ ಒಯ್ದು ಮಣ್ಣು ಇದು ಕುಸೆ ಬಿದ್ದಿರೋದಕ್ಕೆ ಎಲ್ಲ ಅಂಗಡಿಗಳೇ ಪ್ರಾಬ್ಲಮ್ ಬರ್ತೈತೆ ಅಂತ ಹೇಳಿ ಮಾಡ್ತಾ ಇರೋದು, ಆಯ್ತಾ?
ಸೊ ಪ್ರಾಬ್ಲಮ್ ಈಗ ಯಾರು ಕೊಟ್ಟವ್ರು ನಿನ್ಗೆ ದೂರ್ನ?
ದೂರ ಕೊಟ್ಟರೆ ಹೇಳಿ ಅದಕ್ಕೆ ನಾವು ಏನು ಇದು ಮಾಡ್ತಾರಲ್ಲ.
ಹೇಳ್ದಲ್ಲ, ಅದ್ನ ಹೇಳು ಮತ್ತೆ.
ನೀನೇನು ಕೆಲಸ ಏನ ಟ್ರೈನ್ ಹತ್ರ ಬಂದಿಲ್ಲ.
ನಾನು ಕಾಂಟ್ರಾಕ್ಟ್ದಾರನ ಮಾಡ್ಕೊಯ್ತೀನಿ ಅಂದಲ್ಲ, ಅದನ್ನೇ ಹೇಳು.
ಕೆಲಸ ನಾನು ಮಾಡ್ತಾ ಇದ್ದೀನಿ.
ನಿನ್ ಕೆಲ್ಸನೇ ಸರಿಯಾ ಬೋರ್ಡ್ ಎಲ್ಲ ಎಲ್ಲ ಅದಲ್ಲ ಅದು, ಅದಲ್ಲ ಅದು, ನಿಂದ ಹಾಕು, ಹಾಕು ಅದು ಯಾವುದು ಅಂತ ಎಲ್ಲಾನು ಬೋರ್ಡ್ನ.
ನನ್ನ ಕೆಲಸ ಅಲ್ಲಿ ಹಾಕಿಲ್ಲ, ಬೋರ್ಡ್ ಕಾಣಿಸ್ತಾ ಇಲ್ವಲ್ಲಿ? ಮತ್ತೆ ಇನ್ನೇನು ಬೋರ್ಡ್ ಹಾಕ್ತಾರೆ? ನಂಬರ್ ಎಲ್ಲದಲ್ಲೂ ಆ ಕಡೆ ಯಾರು ಇದು ಮಾಡಲ್ಲ. ನಂಬರ್ ಐತೆ.